ಸಹಕಾರ ಸಂಘಕ್ಕೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಸ್ ಕೃಷ್ಣಮೂರ್ತಿ ಗೊಲ್ಲಹಳ್ಳಿ, ಉಪಾಧ್ಯಕ್ಷರಾಗಿ ಮುದ್ನಳ್ಳಿ ರತ್ನಮ್ಮನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ನಮ್ಮ
ಲಕ್ಷ್ಮಣ ನೋಡಿ ಎಲೆಕ್ಷನ್ ಔಟ್ ಬಂದು ಚಪ್ಪಲಾಗದ ಹಾಕಿ.
ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ನಮ್ಮ ಏನು ಇವಾಗ ಅಧ್ಯಕ್ಷರಾಗಿರ್ತಂಥ ಕೃಷ್ಣಮೂರ್ತಿಯವರು ಮತ್ತು ರತ್ನಮ್ಮನವರು ಮತ್ತು ಎಲ್ಲ ನಿರ್ದೇಶಕರು ಸಹ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ. ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಂತ ಈ ಒಂದು ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ ಮತ್ತು ಈ ಸೇವಾ ಸಹಕಾರ ಸಂಘದ ಎಲ್ಲ ಎಲ್ಲ ಸದಸ್ಯರಿಗೂ ಮತ್ತು ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ನಮ್ಮ ಈ ಒಂದು ಮುರುಮಲ್ಲ ಮತ್ತು ನಂದಿಗಾನಪಲ್ಯ ಗ್ರಾಮ ಪಂಚಾಯತ್ ಎಲ್ಲ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಅಭಿಮಾನಿಗಳಿಗೂ ಮತ್ತು ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದಂಥ ಮತ್ತು ಈ ಒಂದು ಚುನಾವಣೆ ನಡೆಯಲು ಮತ್ತು ನಮ್ಮ ಏನು ನಮ್ಮ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ರೆಡ್ಡಿ ಅವರ ಒಂದು ಮಾರ್ಗದರ್ಶನದಂತೆ ಇವತ್ತು ಈ ಒಂದು ಚುನಾವಣೆಯನ್ನು ನಡೆದಿದ್ದು, ಈ ಚುನಾವಣೆಯಲ್ಲಿ ಎಲ್ಲರೂ ಸಹ ಅವಿರೋಧ ಆಯ್ಕೆಯಾಗಿದ್ದು, ಇವತ್ತು ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ನಮ್ಮ ಕೃಷ್ಣಮೂರ್ತಿಯವರು ಏನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಮುದ್ಲಳ್ಳಿ ರತ್ನಮ್ಮನವರು ಆಯ್ಕೆಯಾಗಿ ಇವತ್ತು ಈ ಒಂದು ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು ತಮಗೆಲ್ಲ ತಿಳಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಈ ಒಂದು ನಂದಿಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘವನ್ನ ಏನು ನಮ್ಮ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಸೇರಿ ಎಲ್ಲ ನಿರ್ದೇಶಕರ ಒಂದು ಸೂಚನೆ ಮೇರೆಗೆ ಮತ್ತು ನಮ್ಮ ಸಚಿವರಾದ ಸುಧಾಕರ್ ರೆಡ್ಡಿ ಅವರ ಸೂಚನೆ ಸಲಹೆಗಳನ್ನ ಪಡೆದುಕೊಂಡು ಮತ್ತು ಎಲ್ಲ ಮುಖಂಡರ, ಕಾರ್ಯಕರ್ತರ, ಅಭಿಮಾನಿಗಳ ಮತ್ತು ಎಲ್ಲ ನಿರ್ದೇಶಕರ ಸೂಚನೆ ಸಲಹೆಗಳನ್ನ ಪಡೆದುಕೊಂಡು ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಹಕಾರ ಸಂಘವನ್ನ ಇನ್ನ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ತಾವೆಲ್ಲ ತಾವೆಲ್ಲ ಪ್ರಯತ್ನ ಮಾಡಬೇಕು. ಈಗಾಗಲೇ ಈ ಒಂದು ಸೊಸೈಟಿಯಿಂದ ನಾವು ಶ್ರೀಶಕ್ತಿ ಸಂಘಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಕೋಟ್ಯಾಂತರ ರೂಪಾಯಿ ಸಾಲವನ್ನ ಕೊಟ್ಟಿದ್ದೇವೆ. ಅದೇ ರೀತಿ ರೈತರಿಗೆ ಏನು ಇವತ್ತು ಕೆ ಸಿ ಸಿ ಸಾಲವನ್ನ ಈ ಒಂದು ಸೊಸೈಟಿ ಮುಖಾಂತರ ನಾವು ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಇವತ್ತೇನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿ ಆರು ತಿಂಗಳಾಗಿದೆ, ಅದು ಅಧಿಕೃತವಾಗಿ ಇನ್ನೂ ಘೋಷಣೆ ಆಗಿಲ್ಲ. ಅದು ಘೋಷಣೆ ಆದ ತಕ್ಷಣ ತಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ಸೇರಿ ಈ ಒಂದು ಸೊಸೈಟಿ ಮುಖಾಂತರ ಯಾರು ಶ್ರೀಶಕ್ತಿ ಸಂಘದವರಿದ್ದಾರೆ ಮತ್ತು ಕೆ ಸಿ ಸಿ ಸಾಲವನ್ನ ತಾವು ಎಲ್ಲ ಪ್ರಯತ್ನ ಪಟ್ಟು ಎಲ್ಲರಿಗೂ ಸಹ ಶೂನ್ಯ ಬಡ್ಡಿ ದರದಲ್ಲಿ ಈ ಒಂದು ಸಾಲವನ್ನ ಕೊಡಿಸ್ಬೇಕಂತ ನಿಮ್ಮಲ್ಲಿ ನಾವೆಲ್ಲರೂ ಸಹ ತಮ್ಮಲ್ಲಿ ನಾವು ಮನವಿ ಮಾಡ್ತಾ, ಏನು ನಮ್ಮ ಉಸ್ತುವಾರಿ ಸಚಿವರು ಏನು ಮತ್ತು ಚೌಡರೆಡ್ಡಿ ಅವರು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರ ಕ್ಷೇತ್ರಗಳನ್ನ ಬಲಪಡಿಸ್ಕೊಂಡು ಎಲ್ಲಾ ಕ್ಷೇತ್ರಗಳಲ್ಲಿ, ಅದು ವಿ ಎಸ್ ಎಸ್ ಸೊಸೈಟಿಗಳಾಗಿರ್ಬೋದು, ಎಂ ಪಿ ಎಸ್ ಸೊಸೈಟಿಗಳಾಗಿರ್ಬೋದು, ಆಮೇಲೆ T A P C M society ಆಗಿರ್ಬೋದು, A P M C society ಆಗಿರ್ಬೋದು, ಮತ್ತು ಏನು ಈ ರೇಷ್ಮೆ ಬೆಳೆಗಾರ ಸಹಕಾರ ಸಂಘಗಳಾಗಿರ್ಬೋದು, ಪತ್ತಿನ ಸಹಕಾರ ಸಂಘಗಳಾಗಿರ್ಬೋದು, ಇಡೀ ತಾಲೂಕಿನಲ್ಲಿ ಈ ಸಹಕಾರ ಕ್ಷೇತ್ರ ಏನಿದೆ ಅದನ್ನ ಚೌಡರೆಡ್ಡಿ ಕಾಲದಿಂದಲೂ ಸುಧಾಕರ್ ರೆಡ್ಡಿ ಅವರು ಉಳಿಸ್ಕೊಂಡು ಬೆಳೆಸ್ಕೊಂಡು ಈ ಒಂದು ತಾಲೂಕಿನ ಎಲ್ಲ ರೈತರಿಗೂ ಶ್ರೀಶಕ್ತಿ ಸಂಘದ ಅನುಕೂಲ ಆಗ್ತಕ್ಕಂಥ ಒಂದು ಒಳ್ಳೆಯ ಕೆಲಸಗಳನ್ನ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ತಾವೇನು ಇವತ್ತು ತಾವು ಇಲ್ಲಿ ಗೆದ್ದಿದ್ದೀರಾ, ತಾವು ಸಹ ನಮ್ಮ ಸಚಿವರ ಸುಧಾಕರ್ ರೆಡ್ಡಿ ಅವರ ಒಂದು ಮಾರ್ಗದರ್ಶನದಂತೆ ಅವರ ಸೂಚನೆ ಸಲಹೆಯಂತೆ ತಾವು ಸಹ ಈ ಒಂದು ತಾಲೂಕಿನಲ್ಲಿ ಇರ್ತಕ್ಕಂಥ ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಮಹಿಳೆಯರಿಗೆ ಶೂನ್ಯ ಬಡ್ಡಿ ದರ ದರದಲ್ಲಿ ಸಾಲಗಳನ್ನು ಕೊಡಿಸ್ಬೇಕು ಮತ್ತು ಕೆ ಸಿ ಸಿ ಸಾಲಗಳನ್ನು ಕೊಡಿಸ್ಬೇಕು ಮತ್ತು ಈ ಒಂದು ಸೊಸೈಟಿಯನ್ನ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇದನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ತಾವೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಏನು ತಾವೆಲ್ಲ ಪ್ರಯತ್ನ ಮಾಡಿ ಆ ಏನು ಚೌಡರೆಡ್ಡಿ ಅವರು ಸುಧಾಕರ್ ರೆಡ್ಡಿ ಈ ಒಂದು ಸಹಕಾರ ಕ್ಷೇತ್ರವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಆ ಒಂದು ಕೀರ್ತಿಯನ್ನ ತಾವು ಸಹ ತಂದು ಅವ್ರಿಗೆ ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನ ತರಬೇಕಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಎಲ್ಲರೂ ಸಹ ಎಲ್ಲರಲ್ಲಿ ನನ್ನ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ನಮ್ಮ ಎರಡೂ ಪಂಚಾಯತಿ ಎಲ್ಲ ಮುಖಂಡರು ಅಶ್ವತ್ಥನಾರಾಯಣ ರೆಡ್ಡಿ ಅಣ್ಣವರು, ಶ್ರೀರಾಮ್ ರೆಡ್ಡಿ ಅವರು ಮತ್ತು ಅನೇಕ ಎಲ್ಲ ಮುಖಂಡರು ಸಹ ಇವತ್ತು ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಕಷ್ಟಪಟ್ಟು ಈ ಒಂದು ಸೊಸೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಎಲ್ಲಾ ಕಾರ್ಯಕರ್ತರು ಎಲ್ಲರೂ ಇವತ್ತು ನಿರ್ದೇಶಕರಾಗಲಿ, ಸದಸ್ಯರಾಗಲಿ ಮತ್ತು ಎರಡು ಪಂಚಾಯತಿ ಎಲ್ಲ ಎಲ್ಲ ಮುಖಂಡರು, ಕಾರ್ಯಕರ್ತರ, ಅಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಶ್ರಮ ವಹಿಸಿ ಅವಿರೋಧವಾಗಿ ಆಯ್ಕೆಯಾಗಲು ಎಲ್ಲರೂ ಸಹ ಕಾರಣಕರ್ತ ಕರ್ತರಾಗಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.